Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ದೇವಿಯ ನೈವೇದ್ಯಕ್ಕೆ ಕ್ಷೀರನ್ನ ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೋಬೇಕು ಅಂತ ವಿಡಿಯೋ ಮಾಡಿ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಮಂಗಳಗೌರಿ ವ್ರತಕ್ಕೆ ನಾನು ಮಾಡಿರುವಂಥ ಕ್ಷೀರಾನ್ನಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು, ಅದರ ತಯಾರಿ ವಿಧಾನ ಏನು ಎಲ್ಲ ನೋಡೋಣ. ಕೆಲವೊಂದು ಟಿಪ್ಸ್ ಒಟ್ಟಿಗೆ ಇದು ನೀವೆಷ್ಟು ಸಮಯ ಇಟ್ಟರು ಗಟ್ಟಿ ಹಾಕ್ದಿರಾ, ಹಾಲು ಒಡೆದಿರಾ, ಈ ರೀತಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ಈ ವಿಡಿಯೋನ ತಪ್ಪದೆ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ದಿರಾ ನೋಡಿ. ಫ್ರೆಂಡ್ಸ್, ಈ ರೆಸಿಪಿನ ಮಾಡಲಿಕ್ಕೆ ನಾನಿಲ್ಲಿ ನೋಡಿ ಒಂದು ಮುಕ್ಕಾಲು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಈಗ ಒಂದು ಪಾತ್ರೆಯನ್ನು ಇಟ್ಟು ಸ್ಟವ್ ಮೇಲೆ ನಾವು ಎಷ್ಟು ಅಕ್ಕಿ ತೊಗೊಂಡಿದ್ವೋ ಮುಕ್ಕಾಲು ಭಾಗ ಅಲ್ವಾ, ಅದೇ ರೀತಿ ಇಲ್ಲಿ ಮುಕ್ಕಾಲು ಭಾಗದಷ್ಟು ಅಂದರೆ ಅಕ್ಕಿಗೆ ಎರಡರಷ್ಟು ನೀರನ್ನು ಸೇರಿಸ್ಕೋಬೇಕು. ಎರಡು ಗ್ಲಾಸ್ ನೀರನ್ನು ಹಾಕ್ಕೊಂಡು ಒಂದು ನಾಲ್ಕು ಗ್ಲಾಸಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಯಿಸಿ ತಣ್ಣಗಾಗಿರೋ ಅಂಥ ಹಾಲಿದು. ಈಗ ನಾಲ್ಕು ಗ್ಲಾಸ್ ಹಾಲು, ಎರಡು ಗ್ಲಾಸ್ ನೀರು ನೆನಪಿರಲಿ. ಈ ರೀತಿಯಾಗಿ ಚೆನ್ನಾಗಿ ಹಾಲು ಉಕ್ಕುವಂಥ ಟೈಮಲ್ಲಿ ನಾವು ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸ್ಟವ್ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಅಕ್ಕಿನ ಮಧ್ಯ ಮಧ್ಯದಲ್ಲಿ ಕಲ್ಸ್ಕೊಳ್ತಾ ಬೇಯಿಸ್ಕೊಳ್ಳಿ, ತಳ ಅಂಟದಿರ ಇರುತ್ತೆ. ಈಗ ಅಕ್ಕಿ ಬೇಯೋಷ್ಟರಲ್ಲಿ ನಾವಿಲ್ಲಿ ಬೆಲ್ಲದ ಪಾನಕವನ್ನು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ಈ ಬೆಲ್ಲದ ಪಾನಕಕ್ಕೂ ಅಷ್ಟೇ ಯಾವುದೇ ಅಳತೆ ಇಲ್ಲ, ನೀರು ಆಗಲಿ ಅಥವಾ ಬೆಲ್ಲದ ಪಾಕ ಬರಬೇಕು ಅಂತ ಅಳತೆ ಏನಿಲ್ಲ. ಸ್ವಲ್ಪ ನೀರನ್ನು ಈ ರೀತಿಯಾಗಿ ಸ್ಟವ್ ಮೇಲೆ ಇಟ್ಟು ಈಗ ಎರಡು ಅಂದರೆ ಅಕ್ಕಿ ಎಷ್ಟು ತೊಗೊಂಡಿದ್ದೀವೋ ಅದರ ಎರಡರಷ್ಟು ಬೆಲ್ಲನ ತಗೊಳ್ತಾ ಇದ್ದೀನಿ. ಮುಕ್ಕಾಲು ಭಾಗದಷ್ಟು ಅಕ್ಕಿ ತೊಗೊಂಡಿದ್ವಲ್ಲ ಈ ಗ್ಲಾಸಲ್ಲಿ, ಅದೇ ಮುಕ್ಕಾಲು ಭಾಗದಷ್ಟು ಎರಡು ಗ್ಲಾಸಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಇದು ಯಾವುದೇ ಥರದ ಪಾಕ ಇಲ್ಲ, ಚೆನ್ನಾಗಿ ಬೆಲ್ಲ ಕರಗಬೇಕು. ಈ ರೀತಿಯಾಗಿ ಬೆಲ್ಲ ಕರಗಿದೆ. ಈಗ ನಮಗೆ ಸ್ಟವ್ ಆಫ್ ಮಾಡ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನಮಗೆ ಇಲ್ಲಿ ಅಕ್ಕಿ ಚೆನ್ನಾಗಿ ಬೆಂದಿದೆ, ನೋಡಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ನೋಡಿ. ಹಗಳು ಹಗಳು ಇಲ್ದಿರ ಚೆನ್ನಾಗಿ ಅಕ್ಕಿ ಅನ್ನೋದು ಇಲ್ಲಿ ನಮಗೆ ಬೆಂದಿದೆ. ಈಗ ಮೇನ್ ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದೇ ಟಿಪ್ ಇಲ್ಲಿ. ಸ್ಟವ್ ಆಫ್ ಮಾಡಿದ ನಂತರ ಇದಕ್ಕೆ ಪುನಃ ಒಂದು ಗ್ಲಾಸಷ್ಟು ಹಾಲನ್ನು ನಾವು ಸೇರಿಸ್ಕೊಳ್ಳೋದ್ರಿಂದ ನೀವು ಎಷ್ಟೇ ಸಮಯ ಇಟ್ಟರೂ ಇದು ಗಟ್ಟಿ ಹಾಕ್ದಿರಾ ತುಂಬ ಚೆನ್ನಾಗಿರುತ್ತೆ ಈ ಕ್ಷೀರಾನ್ನ. ಈಗ ಒಂದು ಗ್ಲಾಸ್ ಹಾಲನ್ನು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಳ್ಳೆ ಫ್ಲೇವರ್ಗೋಸ್ಕರ ಇಲ್ಲಿ ಏಲಕ್ಕಿ ಪುಡಿನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ತುಪ್ಪದಲ್ಲಿ ನಾವು ದ್ರಾಕ್ಷಿ ಗೋಡಂಬಿನ ಹುರ್ಕೊಳ್ಳೋಣ. ಟೂ ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಪ್ಪ ಸ್ವಲ್ಪ ಹೆಚ್ಚಿಗೆನೆ ಹಿಡಿಸುತ್ತೆ. ತುಪ್ಪ ಬಿಸಿ ಆದಮೇಲೆ ಈಗ ಮೊದಲಿಗೆ ಗೋಡಂಬಿನ ಸೇರಿಸ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಹಾಗೂ ಗೋಡಂಬಿಗೂ ಅಷ್ಟೇ ಯಾವುದೇ ಅಳತೆ ಇಲ್ಲ, ಅದು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಒಣ ಕೊಬ್ಬರಿಯ ಚೂರುಗಳನ್ನು ಸಹ ಹಾಕ್ಕೊಳ್ತಿದ್ದೆ, ಮಕ್ಕಳು ಅದನ್ನು ತಿಂದಿರ ಸೈಡ್ಗೆ ಇಟ್ಬಿಡ್ತಾರೆ ಅಂತ ಹಾಕ್ತಿಲ್ಲ. ಈಗ ಎರಡು ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ತುಪ್ಪದಲ್ಲಿ ಹುರ್ಕೊಂಡು ಇದನ್ನು ಈಗ ನಾವು ಕ್ಷೀರಾನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಇದನ್ನು ಕ್ಷೀರಾನ್ನಕ್ಕೆ ಮಿಕ್ಸ್ ಮಾಡಿದ ನಂತರ ಈಗ ನಾವು ಹೇಳಿದಿನಲ್ಲ, ಸ್ಟವ್ ಆಫ್ ಮಾಡಿ ನೋಡಿ ಪಾತ್ರೆಯನ್ನು ಕೆಳಗಿಳಿಸಿದ್ದೀನಿ. ಈ ಸಮಯದಲ್ಲಿ ನೀವು ಬೆಲ್ಲದ ಸಿರಪ್ ಹಾಕೋದ್ರಿಂದ ಹಾಲು ಒಡೆಯೋದಿಲ್ಲ. ಇದು ಒಂದು ಟಿಪ್. ಹಾಲು ಹೊಡಿದಿರ ಇರಬೇಕು ಅಂದರೆ ಈ ರೀತಿಯಾಗಿ ಪಾತ್ರೆನ ಕೆಳಗಿಳಿಸಿದ ಮೇಲೆ ಬೆಲ್ಲದ ಪಾಕವನ್ನು ಸೇರಿಸ್ಕೊಳ್ಳಿ, ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಅದ್ಭುತವಾಗಿರುತ್ತಂದರೆ ಆ ದೇವಿಯ ನೈವೇದ್ಯಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೆ ಅಮೃತ ಅಂತಲೇ ಹೇಳ್ಬೋದು ಈ ಕ್ಷೀರಾನ್ನ. ನಾನು ಮಾಡಿರುವಂಥ ಈ ksheeranna recipe ನಿಮ್ಗಿಷ್ಟ ಆಗಿದೆ ಅಂತ ನಾನು ಭಾವಿಸ್ತಿದ್ದೀನಿ. ನಿಮ್ಗಿಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿಯೊಟ್ಟಿಗೆ ನಾವು ಭೇಟಿಯಾಗೋಣ. ಶುಭ ದಿನ.